ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ಸಾವಿನ ಮನೆಗೆ ಹೋಗಿ ಬಂದರೆ ಯಾಕೆ ದೇವಸ್ಥಾನಕ್ಕೆ ಹೋಗಬೇಕು, ಯಾಕೆ ದೇವ್ರ ದರ್ಶನವನ್ನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಬರೀ ಸಾವಿನ ಮನೆಗೆ ಹೋಗಿ ಯಾರಾದರೂ ಸತ್ತು ಹೋಗಿರೋದನ್ನು ನೋಡಿಕೊಂಡು ಬಂದರೆ ಮಾತ್ರ ದೇವಸ್ಥಾನಕ್ಕೆ ಹೋಗಬೇಕು ಅಂತಲ್ಲ ವೀಕ್ಷಕರೇ. ಸಾವಿನ ಸುದ್ದಿ ನಮ್ಮ ಕಿವಿ ಕೇಳ್ಕೊಂಬಂದ್ರೂ ನಾವು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಲೇಬೇಕು ಇವತ್ತಿನ ದಿನ. ಯಾಕಂದರೆ ಸತ್ತೋಗಿರುವಂಥ ಆತ್ಮಗಳಿಗೆ ಎಷ್ಟು ಪವರ್ ಇದೆ ಗೊತ್ತಾ ನಿಮಗೆ? ಸತ್ತೋಗಿರೋ ಆತ್ಮಗಳು ಎಷ್ಟೋ ಜನರನ್ನು ಹುಚ್ಚರನ್ನು ಮಾಡಿದೆ, ಎಷ್ಟೋ ಜನರನ್ನು ಆ್ಯಕ್ಸಿಡೆಂಟಾಗಿ ಸಾಯೋ ಥರ ಮಾಡಿದೆ, ಎಷ್ಟೋ ಜನರಿಗೆ ರೋಗಗಳು ಬಂದು ನರಳಾಡ್ತಾ ಇದ್ದಾರೆ, ಎಷ್ಟೋ ಜನ ಅಂಗವಿಕಲರಾಗಿ ಒದ್ದಾಡ್ತಾ ಇದ್ದಾರೆ, ಎಷ್ಟೋ ಜನ ಮಾನಸಿಕ ಕಾಯಿಲೆಗೆ ಒಳಗಾಗಿದ್ದಾರೆ ಗೊತ್ತಾ ನಿಮಗೆ? ಆತ್ಮಗಳಿಂದ ಆಗಿರುವಂಥದ್ದು ಇದೆಲ್ಲ ಗೊತ್ತಾ ನಿಮಗೆ? ಅದೆಲ್ಲ ಗೊತ್ತಾಗಬೇಕಂದ್ರೆ ಸ್ವಲ್ಪನಾದರೂ ಆಧ್ಯಾತ್ಮಿಕ ವಿಷಯಗಳನ್ನು ನೋಡ್ಕೊಳ್ತಾ ಸ್ವಲ್ಪನಾದರೂ ದೇವರ ಧ್ಯಾನ ಜಪ ಇದೆಲ್ಲ ನಿರತರಾಗಬೇಕು ನೀವು. ಆವಾಗ ನಿಮಗೆಲ್ಲ ತಿಳಿತದೆ, ಅರ್ಥ ಆಯ್ತಾ? ಹೌದು, ಈ ಪ್ರಶ್ನೆನ ದೊರೆಸ್ವಾಮಿ ಅವರು ಕೇಳಿದರು. ತುಂಬ ಒಳ್ಳೆಯ ಪ್ರಶ್ನೆ ದೊರೆಸ್ವಾಮಿ ಅವರೇ. ಇದು ಬೇಕು ಮನುಷ್ಯನಿಗೆ. ಯಾಕಂದರೆ ಇವತ್ತಿನ ದಿನ ಜೀವನ ಮಾಡಬೇಕು ಅಂದರೆ ಅಷ್ಟು ಸುಲಭ ಇಲ್ಲ. ಯಾಕೆ ಗೊತ್ತಾ? ಈಗ ಯಾರಾದರೂ ಸತ್ತು ಹೋದಾಗ ನಾವು ಹೋಗಿ ಒಂದು ರಿಲೇಟಿವ್ ಆದಾಗ ಹೋಗಿ ಅವರಿಗೆ, ರಿಲೇಟಿವ್ ಆಗಿರಲಿ ಊರಿನ ಜನ ಆದಾಗ ನಾವು ಹೋಗಿ ಒಂದು ಸಮಾಧಾನವನ್ನು ಹೇಳಿ ಬರೋದು ಸಹಜ ಸ್ಥಿತಿ ಮನುಷ್ಯಂದು, ಮಾನವೀಯತೆ ಅದು ಅಲ್ವಾ? ಅಲ್ಲಿ ಅಳ್ತಾ ಇರ್ತಾರೆ ಒಬ್ಬರು, ಕೂಗ್ತಾ ಇರ್ತಾರೆ. ಅದೆಲ್ಲ ನಾವು ನೋವಲ್ಲಿ ಒಂದು ಬೈಕ್ ಹೊಡ್ಕೊಂಡು ಬರುವಾಗ ವಾಪಸ್ ಮನೆಗೆ ನಾವು ಅದೇ ಚಿಂತೆಯಲ್ಲಿ ಬರುವಾಗ ಯಾವುದಾದ್ರು ಒಂದು ಲಾರಿ ಬಂದು ನಮಗೆ ಡಿಕ್ಕಿ ಹೊಡಿತು ಅಂದರೆ ನಾವು ಅವ್ರ ಜೊತೆನೇ ಹೋಗ್ಬಿಡ್ಬೇಕಾಗತ್ತೆ, ಸತ್ತೋಗಿರೋ ಜೊತೆನೇ. ಅರ್ಥ ಆಯ್ತಾ? ಅದಕ್ಕೆ ನಾವು ಪಟ್ ಅಂತ ಸ್ನಾನ ಮಾಡಿ ನೋಡಿಕೊಂಡು ಅವರಿಗೆ ಒಂದು ಸಮಾಧಾನವನ್ನು ಹೇಳಿ ಸ್ನಾನ ಎಲ್ಲ ಮಾಡ್ಕೊಂಡು ನಾವು ದೇವರ ದರ್ಶನ ಮಾಡಲೇಬೇಕು. ಯಾರೇ ಆಗಿರಲಿ, ನಾನೇ ಆಗಿರಲಿ, ನೀವೇ ಆಗಿರಲಿ. ಇಲ್ಲ ಅಂದರೆ ಅನಾಹುತಗಳು ಸಂಭವಿಸ್ಬೋದು, ಸಂಭವಿಸಲೂ ಇರ್ಬೋದು, ಸಂಭವಿಸದಲೇನೂ ಇರ್ಬೋದು. ಅರ್ಥ ಆಯ್ತಾ? ಯಾಕಂದರೆ ಇಲ್ಲಿ ಆತ್ಮಗಳ ಪ್ರಪಂಚವೇ ಇನ್ನೊಂದಿದೆ. ಅವುಗಳು ಹೇಗೆ ಅಂದರೆ, ನಾನು ಹೋಗಿದ್ದೀನಿ, ನನ್ನ ಜೊತೆ ನೀನು ಬಂದುಬಿಡು ಅನ್ನೋ ರೀತಿ ಇದೆ. ಅರ್ಥ ಆಯ್ತಾ? ಇಲ್ಲ ಹಾಗೇನೆ ಇವತ್ತಿನ ದಿನ ಆತ್ಮಗಳು ಬೆನ್ನೇ ಬಿಡೋದಿಲ್ಲ ಗೊತ್ತಾ? ಸತ್ತೋಗಿರೋ ಆತ್ಮಗಳು ಬೆನ್ನೇ ಬಿಡೋದಿಲ್ಲ ಗೊತ್ತಾ? ಅಷ್ಟು ಪವರ್ ಇದೆ. ಎಲ್ಲ ಆತ್ಮಗಳು ಓಡಾಡ್ತಾ ಇರ್ತವೆ ಗಾಳಿಯಲ್ಲಿ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಅದನ್ನು ಯಾರು ಗ್ರಹಿಸ್ತಾರೆ ಅವ್ರಿಗೆ ಮಾತ್ರ ಗೊತ್ತು, ಸಿದ್ಧಿಗಳಿಗೆ ಗೊತ್ತು, ಸಾಧಕರಿಗೆ ಗೊತ್ತು, ನಿಜವಾದ ದೈವಭಕ್ತರಿಗೆ ಗೊತ್ತು, ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. ಅರ್ಥ ಆಯ್ತಾ? ಅದಕ್ಕೆ ನೀವೇನಾದರೂ ಸಾವಿನ ಮನೆಗೆ ಹೋದರೆ, ಯಾರಾದರೂ ಸತ್ತು ಹೋದರೆ, ಹೌದು, ಒಂದು ಫ್ರೆಂಡ್ಸು, ಒಂದು ಊರಿನವರಾದರೆ ಹೋಗಿ ಒಂದು ಸಮಾಧಾನ ಹೇಳಿ ಒಂದು ಬೊಕ್ಕೆನೋ ಒಂದು ಏನಾದ್ರು ಕೊಟ್ಟು ಬರಬೇಕಾಗತ್ತೆ, ಒಂದು ಹೂವು ಏನಾದರೂ ಸಹಜ, ಕೆಲವೊಂದು ದುಡ್ಡು ಕೊಟ್ಟು ಬರಬೇಕಾಗತ್ತೆ. ಚಿಂತೆ ಮಾಡಬೇಡ, ನಾವಿದ್ದೀವಿ ಅಂತಾರೆ ಹೇಳಪ್ಪ.
ಬನ್ನಿ, ಕೊಟ್ಟು ಬನ್ನಿ, ಎಲ್ಲ ಸಮಾಧಾನ ಹೇಳಿ ನೋಡಿ. ಅದು ಸಹಜ, ನಾವು ಹೋಗಬೇಕು, ಕೊಡಬೇಕು. ಪಟ್ಟಂತ ಸ್ನಾನ ಮಾಡಿಕೊಂಡು ದೇವರ ದರ್ಶನ ಮಾಡೋದು ಮಾತ್ರ ಮರಿಬೇಡಿ, ಅದು ಯಾರೇ ಆಗಿರಲಿ. ಹಾಗೆ ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ, ಇದರಿಂದ ಪ್ರಯೋಜನ ತಗೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮಃ.